ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಶಿವಭಕ್ತರು ಕಾಯುತ್ತಿರುವ shivarathri ಇನ್ನೇನು ಕೆಲವೇ ದಿನಗಳಲ್ಲಿ ಬರಲಿದೆ. shivarathri ಎಂದರೆ ಉಪವಾಸ, ಅಭಿಷೇಕ, ಜಾಗರಣೆ, ಪೂಜೆ, ಜಪ, ತಪ ಇವುಗಳನ್ನು ಮಾಡಿಕೊಂಡರೆ ಸಾಕು, ಮನೋಕಾಮನೆಗಳು ಈಡೇರುತ್ತವೆ, ಪಾಪಗಳು ಹರಣವಾಗಿ ಪುಣ್ಯಗಳು ಪ್ರಾಪ್ತಿಯಾಗುತ್ತವೆ. ಈ ಶಿವರಾತ್ರಿಯನ್ನು ವೇದಗಳ ಕಾಲದಿಂದಲೂ ಆಚರಿಸುತ್ತಾ ಬಂದಿದೆ. ಇನ್ನು ಶಿವರಾತ್ರಿಯ ಮುಖ್ಯ ಉದ್ದೇಶವೇ ಜಪ, ಪೂಜೆ, ಉಪವಾಸ, ಜಾಗರಣೆ. ಇನ್ನು ಉಪವಾಸ ಯಾವ ರೀತಿ ಮಾಡಬೇಕು, ಯಾವ ಆಹಾರವನ್ನು ತೆಗೆದುಕೊಳ್ಳಬೇಕು ಎನ್ನುವುದು ಹಲವರಿಗೆ ಗೊಂದಲಗಳಿವೆ. ಹಾಗಾದರೆ ಈ ವಿಡಿಯೋದಲ್ಲಿ ಉಪವಾಸದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಫ್ರೆಂಡ್ಸ್, ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಉಪವಾಸ ಎಂದರೆ ನಮ್ಮ ಮನಸ್ಸನ್ನು ಭಗವಂತನಲ್ಲಿ ನೆಡುವುದು, ಮನಸ್ಸನ್ನು ಭಗವಂತನಲ್ಲಿ ಐಕ್ಯ ಮಾಡುವುದು. ಹೊಟ್ಟೆ ತುಂಬ ಊಟ ಮಾಡಿದಾಗ ಆಗದ ಕೆಲಸವಿದು. ಆದ್ದರಿಂದ ಅನಾದಿ ಕಾಲದಿಂದಲೂ ಉಪವಾಸದಿಂದ ಆಚರಿಸುತ್ತಾ ಮನಸ್ಸನ್ನು ದೇವರ ಕಡೆಗೆ, ಭಗವಂತನೆಡೆಗೆ ಕೇಂದ್ರೀಕರಿಸುವುದನ್ನು ಪ್ರಯತ್ನಿಸಿದ್ದಾರೆ ನಮ್ಮ ಋಷಿಮುನಿಗಳು. ಖಾಲಿ ಹೊಟ್ಟೆಯಲ್ಲಿ ಪರಮೇಶ್ವರನನ್ನು, ಶಿವನನ್ನು ನೆನೆಯುವುದು ಅಷ್ಟೇ ಅಲ್ಲ, ಭಗವಂತನ ಧ್ಯಾನದಲ್ಲಿರುವುದು, ಅನುಗ್ರಹ ಪಡೆಯುವುದು ಎನ್ನಲಾಗಿದೆ. shivarathri ಸಂಪೂರ್ಣ ದಿನವನ್ನು ಭಗವಂತ ಶಿವನಿಗೆ ಅಂದರೆ ಪರಮೇಶ್ವರನಿಗೆ ಅರ್ಪಿಸಲಾಗಿದೆ. ನಮ್ಮನ್ನು ನಾವು ಶಿವನಿಗೆ ಅರ್ಪಿಸಬೇಕು. shiva ಎಂದರೆ ಸಾಕು, ಶುಭವನ್ನು ಉಂಟು ಮಾಡುವವನು ಎಂದರ್ಥ. ಆದ್ದರಿಂದ ಕಾಯ, ವಾಚ, ಮನಸ ಶುದ್ಧಿಯಾಗಿ ಭಕ್ತಿಗಳಿಂದ ನಾವು ಪರಮೇಶ್ವರನಲ್ಲಿ ಲೀನವಾಗಬೇಕು. ಅಸಹಾಯಕರನ್ನು ಹೊರತುಪಡಿಸಿ, ಅಂದರೆ ವೃದ್ಧಾಪ್ಯರು, ಹಸುಗೂಸುಗಳು, ಮಕ್ಕಳನ್ನು ಹೊರತುಪಡಿಸಿ ಎಲ್ಲರೂ ಉಪವಾಸ ಆಚರಿಸಬೇಕು. ಶಿವರಾತ್ರಿಯ ದಿನ ಹಣ್ಣು, ಹಾಲು, ನಿಂಬೆ ಪಾನಕ ಸೇವಿಸಬಹುದು. ಋತುಮಾನಕ್ಕೆ ತಕ್ಕಂತಹ ಹಣ್ಣುಗಳು ಸೇವಿಸಬಹುದು. ಹಣ್ಣಿನ ರಸಗಳು ಸ್ವೀಕರಿಸಬಹುದು. ಈ ರೀತಿಯ ಅಲ್ಪ ಆಹಾರವನ್ನು ಸ್ವೀಕರಿಸಿ ಆತ್ಮವನ್ನು ಸಂತೃಪ್ತಿಗೊಳಿಸಿ ಶರೀರ ಮನಸ್ಸನ್ನು ಭಗವಂತ ಶಿವನಲ್ಲಿ ಸಮರ್ಪಿಸಿಕೊಳ್ಳಬೇಕು. ಇನ್ನು ಜಾಗರಣೆ ಎಂದರೆ shiva ಜಪ, ತಪ, ಅಭಿಷೇಕ ಮಾಡಿಕೊಂಡರೆ ಸಾಕು, ಸನ್ಮಂಗಳ ಉಂಟಾಗಿ ಸದ್ಗತಿ ಪ್ರಾಪ್ತಿಯಾಗುತ್ತದೆ, ಸಕಲ ಇಷ್ಟಾರ್ಥಗಳು ಈಡೇರು.